ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಮದವೇರಿದ ಹುಚ್ಚು ಕುದುರೆ ರೀತಿ ಓಡ್ತಾ ಇರೋ Trump ಕೊನೆಗೂ ಕೂಡ ಸುಂಕ ಸಮರವನ್ನು ಶುರು ಮಾಡೇ ಬಿಟ್ಟಿದ್ದಾರೆ. Russia ವನ್ನು ಬಗ್ಸೋಕೆ ಭಾರತದ ಮೇಲೆ 50% ಟ್ಯಾರಿಫ್ ಹಾಕಿದ್ದಾರೆ. RIC ಕೂಟದಲ್ಲಿ Russia ಕೇರ್ ಮಾಡಲ್ಲ, China ಗುಮ್ಮುತ್ತೆ ಅಂತ ಹೇಳಿ ಮಿತ್ರನಾಗಿದ್ದ ಭಾರತವನ್ನು ಬಲಿಪಶು ಮಾಡೋಕೆ ನೋಡ್ತಾ ಇದ್ದಾರೆ. ಈ ಮೂಲಕ ಭಾರತದ ಮೂಲಕ Putin ಗೆ ಅಂಕುಶ ಹಾಕೋಕೆ ನೋಡ್ತಿದ್ದಾರೆ. ಹಾಗಿದ್ರೆ Trump ನ ಬಗ್ಸೋದು ಹೇಗೆ? ಭಾರತ ಎಲ್ಲಿಗೆ ಹೊಡೆದ್ರೆ Trump ಗೆ ಸರಿಯಾಗಿ ನಾಟುತ್ತೆ? ಅಮೆರಿಕದ ಯಾವ ಕ್ಷೇತ್ರವನ್ನು ಟಾರ್ಗೆಟ್ ಮಾಡಿದ್ರೆ Trump ತನ್ನಿಂತಾನೇ ತಲೆಬಾಗ್ತಾರೆ? ಇದೇ China Trump ನ್ನು ಪಳಗಿಸೋಕೆ ಬಳಸಿದ ತಂತ್ರವನ್ನು ಭಾರತ ಹೇಗೆ ಅನುಸರಿಸಬಹುದು? ಎಲ್ಲವನ್ನ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. Russia ಗಾಗಿ ಆಟ. ಎಸ್ ಸ್ನೇಹಿತರೆ, ದುರಹಂಕಾರ Trump ಇಷ್ಟೆಲ್ಲ ಆಟ ಆಡ್ತಿರೋದು Russia ವನ್ನ ಬಗ್ಸೋಕೆ. ಅಧಿಕಾರಕ್ಕೆ ಬರೋಕ್ಕೂ ಮುಂಚೆ ತಾನು ಪೀಸ್ ಮೇಕರ್, 21ನೇ ಶತಮಾನದ ಶಾಂತಿ ದೂತ ಅಂತೆಲ್ಲ ಪೋಸ್ ಕೊಟ್ಟಿದ್ರು. Putin ತನಗೆ ಕ್ಲೋಸ್ ಫ್ರೆಂಡ್, ಒಂದು ಫೋನ್ ಕಾಲ್ ಮಾಡಿದ್ರೆ ಸಾಕು ಯುದ್ಧ ನಿಲ್ಲಿಸ್ತಾರೆ ಅಂತೆಲ್ಲ ಬೊಗಳೆ ಬಿಟ್ಟಿದ್ರು. ಈ ಬೊಗಳೆ ನಂಬಿ ಅಮೆರಿಕದಲ್ಲಿ 35 ಲಕ್ಷ ಜನ Trump ಗೆ ವೋಟ್ ಹಾಕಿದ್ರು. 34% ಮತದಾರರು Trump ನಿಜವಾಗ್ಲೂ ಯುದ್ಧ ನಿಲ್ಲಿಸ್ಬಿಡ್ತಾರೆ ಅಂತ ನಂಬಿದ್ರು. ಆದರೆ ಅಧಿಕಾರಕ್ಕೆ ಬಂದ ಮೇಲೆ ಆಗಿದ್ದೇ ಬೇರೆ. Trump ಮಾತಿಗೆ ಯುಕ್ರೇನ್ ಕೇರ್ ಮಾಡಲಿಲ್ಲ, ಇತ್ತ Putin ಅಂತೂ ಬಗ್ಲೇ ಇಲ್ಲ. ತಾನು ವಶಪಡಿಸ್ಕೊಂಡ ಜಾಗ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ, ಏನು ಬೇಕಾದರೂ ಮಾಡ್ಕೊಳ್ಳಿ ಅಂತ ಎದ್ದು ಹೋಯಿತು. ಪರಿಣಾಮ Trump ಕದನ ವಿರಾಮ ನೆಗೆದು ಬಿತ್ತು. ಆದರೆ ದೊಡ್ಡ ಸಂಖ್ಯೆಯ ಮ್ಯಾಗಾಗಳು, ಮೇಕ್ ಅಮೇರಿಕಾ ಗ್ರೇಟ್ ಅಗೇನ್ ಗುಂಪಿನ ಹಿಂಬಾಲಕರು Trump ಯುದ್ಧ ನಿಲ್ಲಿಸ್ಬಿಡ್ತಾರೆ ಅಂತ ಸಪೋರ್ಟ್ ಮಾಡಿದ್ರಲ್ಲ, ಅವ್ರಿಗೆ ಇವಾಗ ಏನು ಹೇಳೋದು? ಮರ್ಯಾದೆ ಪ್ರಶ್ನೆ. ಹೀಗಾಗಿ Trump ಪ್ರೆಷರ್ನಲ್ಲಿದ್ದಾರೆ, ಹೇಗಾದರೂ ಮಾಡಿ Russia ದಾಳಿಯನ್ನು ನಿಲ್ಲಿಸಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ಇಂಥ ಟೈಮ್ನಲ್ಲಿ ನೇರ Russia ನಂತೂ ಟಚ್ ಮಾಡೋಕ್ಕಾಗಲ್ಲ. ಹೀಗಾಗಿ ಕನಿಷ್ಠ Russia ಗೆ ಸಪೋರ್ಟ್ ಮಾಡೋ ರಾಷ್ಟ್ರಗಳಿಂದ Putin ರ ಕತ್ತು ಹಿಸ್ಕಣ ಅಂತ ನೋಡ್ತಿದ್ದಾರೆ. Russia ದ ತೈಲ ಖರೀದಿ ನಿಲ್ಲಿಸೋಕೆ ಟ್ರೈ ಮಾಡ್ತಿದ್ದಾರೆ. Russia ಗೆ ಸಪೋರ್ಟ್ ಮಾಡೋ ರಾಷ್ಟ್ರಗಳು ಯಾವ್ಯಾವುದು? ಬ್ರಿಕ್ಸ್ ರಾಷ್ಟ್ರಗಳು. ಅದರಲ್ಲಿ ಬ್ರೆಜಿಲ್, ಸೌತ್ ಆಫ್ರಿಕಾ ಅಷ್ಟೊಂದು ಲೆಕ್ಕಕ್ಕಿಲ್ಲ. ಹೀಗಾಗಿ ಮೊದಲೇ ಅವರಿಗೆ ಟ್ಯಾರಿಫ್ ಹಾಕಿ ಸೈಡಿಗೆ ಕೂರಿಸಿದ್ದಾರೆ. ಆದರೆ Russia ಗೆ ದೊಡ್ಡ ಮಟ್ಟದ ಸಪೋರ್ಟ್ ಸಿಗ್ತಿರೋದೆಲ್ಲಿಂದ? RIC ರಾಷ್ಟ್ರಗಳಿಂದ. ಅದರಲ್ಲಿ Russia, ಅದು ಬಿಟ್ಟರೆ ಇಂಡಿಯಾ ಮತ್ತು China. ಇದರಲ್ಲಿ ಈಗ ಆಲ್ರೆಡಿ China ಬಗ್ಗಿಸೋಕೆ ಟ್ರೈ ಮಾಡಿದ್ರು. ಆದರೆ China ತಾನೇ ಉಲ್ಟಾ ಹೊಡೆದು ಅಮೆರಿಕಾಗೂ ಟ್ಯಾರಿಫ್ ಹಾಕಿ ರೇರ್ ಅರ್ತು ಕೂಡ ಕೊಡಲ್ಲ ಅಂತ Trump ಮೂಗು ಹಿಡಿದು ನೀರಿಗೆ ಬಗ್ಗಿಸಿ ನೀರು ಕುಡಿಸ್ತು, ಉಸಿರು ಕಟ್ಟಿಸ್ತು.
ಹೀಗಾಗಿ China ಸಹವಾಸಕ್ಕೆ Trump ಜಾಸ್ತಿ ಹೋಗ್ತಾ ಇಲ್ಲ. ಕೊನೆಯಲ್ಲಿ ಉಳಿದಿರೋದು ಯಾರು? ಪಾಪ ಭಾರತ. ಓಕೆ, ಇವ್ರನ್ನ ಬಗ್ಸ್ಬೋದು, ಇವ್ರ ಹತ್ರ ಅಂತ ದೊಡ್ಡ ಲಿವರೇಜ್ ಏನಿಲ್ಲ, ಇವರು ಎಂಥದ್ದೇನು ರೇರ್ ಅರ್ಥ ಆ ಥರದ್ದೇನು ಮಾಡಲ್ಲ ಇವರು ಅಂತ ಹೇಳಿ ಭಾರತದ ಮೇಲೆ ಹಾರಾಡೋಕೆ ಬರ್ತಾ ಇದ್ದಾರೆ. ಆದರೆ ಭಾರತ ಕೂಡ ಚೀನಾದಂತೆ Trump ಮೂಗು ಹಿಡಿದು ಅಮೆರಿಕಗೆ ನೀರು ಕುಡಿಸೋಕೆ ಅವಕಾಶ ಇದೆ. Trump ಮೂಗು ಅಮೆರಿಕದ ಟೆಕ್ ಕ್ಷೇತ್ರ. ಎಸ್ ಸ್ನೇಹಿತರೆ, ದುರಹಂಕಾರ Trump ಇಷ್ಟೆಲ್ಲ ಆಟ ಆಡ್ತಿರೋದು, ಇಡೀ ವಿಶ್ವದ ಆರ್ಥಿಕತೆಯನ್ನೇ ಒತ್ತೆಯಾಳಾಗಿಟ್ಕೊಂಡು ಕುಣಿತಿರೋದು ಒಂದೇ ಒಂದು ಕ್ಷೇತ್ರವನ್ನು ನಂಬಿಕೊಂಡು, ಅದು ಅಮೆರಿಕದ ಟೆಕ್ ಇಂಡಸ್ಟ್ರಿ. ಯಾಕಂದರೆ ಸದ್ಯ ಇದೇ ಇಂಡಸ್ಟ್ರಿ ಅಮೆರಿಕದ ಆರ್ಥಿಕತೆಯನ್ನು ಹೊತ್ತು ನಡೆಸ್ತಾ ಇದೆ. ಅಮೆರಿಕದ GDPಗೆ ಬರೋಬ್ಬರಿ 35% ಕೊಡುಗೆ ಕೊಡ್ತಾ ಇದೆ. ವರ್ಷಕ್ಕೆ ಹತ್ತತ್ರ $959 ಬಿಲಿಯನ್ ತಂದು ತುಂಬ್ತಾ ಇದೆ. 1 ಕೋಟಿಗೂ ಅಧಿಕ ಅಮೆರಿಕನ್ನರಿಗೆ ನೇರವಾಗಿ, 6 ಕೋಟಿ ಅಮೆರಿಕನ್ನರಿಗೆ ಪರೋಕ್ಷವಾಗಿ ಅನ್ನ ಹಾಕ್ತಿದೆ. ಅಮೆರಿಕದಲ್ಲಿ ಸೃಷ್ಟಿಯಾಗ್ತಿರೋ ಪ್ರತಿ 10 ಹೊಸ ಉದ್ಯೋಗಗಳಲ್ಲಿ 6 ಟೆಕ್ ಕ್ಷೇತ್ರದ ಉದ್ಯೋಗಗಳು. ಅಷ್ಟು ಫಾಸ್ಟ್ ಗ್ರೋಯಿಂಗ್. ಈಗ ಇದೇ ಕ್ಷೇತ್ರ ಇಟ್ಕೊಂಡು Trump ಅಮೆರಿಕದ ಸಾಲ ತೀರಿಸೋದು, ಡೆಫಿಸಿಟ್ ಸರಿ ಮಾಡೋದು, ಟ್ಯಾರಿಫ್ ಹುಚ್ಚಾಟದ ಬಯಕೆ ತೀರಿಸ್ಕೊಳ್ಳೋದು, ಈ ರೀತಿ ತಮ್ಮೆಲ್ಲ ಮನದಾಸೆಗಳನ್ನು ಪೂರೈಸ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಅಮೆರಿಕದ ಸಾಲ ಸದ್ಯ ಬರೋಬ್ಬರಿ $36 ಟ್ರಿಲಿಯನ್ ಇದೆ. ಅಲ್ಲದೆ ಡೆಫಿಸಿಟ್ ಹತ್ತತ್ರ 3 ಟ್ರಿಲಿಯನ್ ತಲುಪುತ್ತೆ. ಭಾರಿ ದೊಡ್ಡ ಸಾಲ ಮತ್ತು ದೊಡ್ಡ ಡೆಫಿಸಿಟ್ ಅಂತರ. ಈ ಸಾಲ ತೀರಿಸಬೇಕು ಅಂದರೆ ಏನಿಲ್ಲ ಅಂದರೂ ಅಮೆರಿಕಗೆ ವರ್ಷಕ್ಕೆ $1.44 ಟ್ರಿಲಿಯನ್ ದುಡ್ಡು ಬೇಕಾಗತ್ತೆ. ಆದರೆ ಇಷ್ಟು ದೊಡ್ಡ ಅಂತರವನ್ನು ತುಂಬೋ ಶಕ್ತಿ ಅಮೆರಿಕದ ಟೆಕ್ ಇಂಡಸ್ಟ್ರಿಗೆ ಮಾತ್ರ ಇರೋದು. ಮುಂದಿನ 3-4 ವರ್ಷಗಳಲ್ಲಿ tech industry 5% GVA, gross value added growth ಕಂಡ್ರೂ ಕೂಡ ಸಾಕು, ಇದನ್ನೆಲ್ಲ ಫಿಲಪ್ ಮಾಡ್ಬೋದು. ಗ್ರಾಸ್ ವ್ಯಾಲ್ಯೂ ಆ್ಯಡೆಡ್ ಅಂದರೆ ಏನು? ಒಂದು ಕ್ಷೇತ್ರ ತನ್ನೆಲ್ಲ ಇನ್ಪುಟ್ ಖರ್ಚುಗಳನ್ನು ಹೊರತೆಗೆದ ನಂತರ ಆರ್ಥಿಕತೆಗೆ ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಿದೆ ಅನ್ನೋ ಅಂಕಿಅಂಶ. ಈ GVA ಬೆಳವಣಿಗೆ 2028ರವರೆಗೆ 5% ದರದಲ್ಲಿ ಬೆಳೀತಾ ಹೋದರೆ ಸಾಕು, ಅಮೆರಿಕದ ಸಾಲ ಕಮ್ಮಿ ಆಗ್ತಾ ಬರುತ್ತೆ. ಕೇವಲ ಟ್ಯಾಕ್ಸ್ನಿಂದಲೇ ವಾರ್ಷಿಕವಾಗಿ ಸುಮಾರು $100 ಬಿಲಿಯನ್ ದುಡ್ಡು ಹರಿದು ಬರಬಹುದು ಅನ್ನೋ ಲೆಕ್ಕಾಚಾರ ಇದೆ. ಹೀಗಾಗಿನೇ Trump ಟೆಕ್ ಇಂಡಸ್ಟ್ರಿ ಮೇಲೆ ಭಾರಿ ಫೋಕಸ್ ಮಾಡ್ತಿದ್ದಾರೆ. ಆ್ಯಪಲ್, ಗೂಗಲ್, ಮೈಕ್ರೋಸಾಫ್ಟ್, ಮೆಟಾ ಸೇರಿದ ಹಾಗೆ ಟೆಕ್ ದಿಗ್ಗಜರನ್ನೆಲ್ಲ ಸೇರಿಸಿ ಬರೋಬ್ಬರಿ $1.5 ಟ್ರಿಲಿಯನ್ ಹೂಡಿಕೆ ಮಾಡಿ ಅಂತ ಹೇಳಿ ಫೋರ್ಸ್ ಮಾಡಿ ಮಾಡಿಸ್ತಾ ಇದ್ದಾರೆ. ಕೇವಲ ಆ್ಯಪಲ್ ಒಂದೇ ಬರೋಬ್ಬರಿ $600 ಬಿಲಿಯನ್ ಇನ್ವೆಸ್ಟ್ ಮಾಡ್ತಾ ಇದೆ. ಅಮೆರಿಕದಲ್ಲಿ ಸೆಮಿಕಂಡಕ್ಟರ್ ಚಿಪ್ ಉತ್ಪಾದಿಸಿಲ್ಲ ಅಂದರೆ 100% ಟ್ಯಾರಿಫ್ ಹಾಕ್ತೀನಿ ಅಂತ ಬೆದರಿಸ್ತಾ ಇದ್ದಾರೆ. ಟೆಕ್ ಕಂಪನಿಗಳ R&D ಸಂಶೋಧನೆಯ ಹೂಡಿಕೆ ಟ್ಯಾಕ್ಸ್ ಫ್ರೀ ಅಂತ ಕೂಡ ಘೋಷಿಸಿದ್ದಾರೆ. AI semiconductor ಕ್ಷೇತ್ರದ ನಾಗಾಲೋಟದಿಂದ ಟೆಕ್ ಕ್ಷೇತ್ರ ಇನ್ನಷ್ಟು ಎದ್ದು ಅಮೆರಿಕದ ಆರ್ಥಿಕತೆ ಮತ್ತಷ್ಟು ವೇಗವಾಗಿ ಬೆಳೆಯುತ್ತೆ. ಆ ಮೂಲಕ ತನ್ನೆಲ್ಲ ಆರ್ಥಿಕ ಲೋಪಗಳು ಕವರ್ ಆಗುವಂತೆ ಆಗುತ್ತೆ ಅಂತ Trump ನಂಬಿಕೊಂಡಿದ್ದಾರೆ. ಹೀಗಾಗಿನೇ Trump ಬಗ್ಗಿಸಬೇಕು ಅಂದರೆ ಟೆಕ್ ಕ್ಷೇತ್ರಕ್ಕೆ ಹೊಡಿಬೇಕಾಗತ್ತೆ. China ಕೂಡ ಅಮೆರಿಕದ ಟೆಕ್ ಮೂಗನ್ನೇ ಹಿಡಿದು ಕೆಳಗೆ ಬಗ್ಗಿಸಿ ಬಕೆಟಲ್ಲಿ ಮುಳುಗಿಸಿ ತಲೆನ Trump ಗೆ ನೀರು ಕುಡಿಸಿತ್ತು. ರೇರ್ ಅರ್ತ್ ಮಟೀರಿಯಲ್ ನಿಲ್ಲಿಸೋ ಮೂಲಕ ಅಮೆರಿಕದ ಟೆಕ್ ಇಂಡಸ್ಟ್ರಿಯನ್ನ ಚೋಕ್ ಮಾಡಿತ್ತು. ಅಮೆರಿಕನ್ ಕಂಪನಿಗಳ ಮೆಟೀರಿಯಲ್ ಕಾಸ್ಟ್ 60 ಪಟ್ಟು ಜಂಪ್ ಆಗೋ ರೀತಿ ಮಾಡಿತ್ತು. EV ಕ್ಷೇತ್ರ ಕೂಡ ಸ್ಟಕ್ ಆಗಿ ಹೋಗಿತ್ತು. ಇದರಿಂದ ಕಂಗಾಲಾದ Trump ಚೀನಾಗೆ ಕಾಲ್ ಮಾಡಿ ಸಂಧಾನಕ್ಕೆ ಮುಂದಾದರು. ಚೀನಾದ ಮೇಲೆ ಹೇರಿದ್ದ ಟ್ಯಾರಿಫ್ನ 3 ತಿಂಗಳ ಕಾಲ ಮುಂದೂಡಿದ್ರು. ಈಗ ಮತ್ತೆ 3 ತಿಂಗಳು ಪೋಸ್ಟ್ಪೋನ್ ಮಾಡಿದ್ದಾರೆ. ಈಗಂತೂ ಟ್ಯಾರಿಫ್ನ ಬದಿಗಿಟ್ಟು China ಜೊತೆಗೆ ಟ್ರೇಡ್ ಡೀಲ್ ಬಗ್ಗೆ ಮಾತನಾಡ್ತಿದ್ದಾರೆ. ಜೊತೆಗೆ Trump ಬರೋಕ್ಕಿಂತ ಮುಂಚೆನೆ China ಮೇಲೆ ಹೇರಿದ್ದ ಹೈಟೆಕ್ ಉತ್ಪನ್ನಗಳ ರಫ್ತಿನ ಮೇಲೆ ನಿರ್ಬಂಧ ಇತ್ತು, ಅದನ್ನು ಕೂಡ ಈಗ Trump ತೆಗೆದುಹಾಕಿದ್ದಾರೆ. ಹೀಗಾಗಿ ಭಾರತ ಕೂಡ ಇದೇ ದಾರಿಯಲ್ಲಿ ಹೊಡಿಬಹುದಾ ಅಂತ. ಆದರೆ ಹೇಗೆ? China ಥರ ಸಪ್ಲೈ ಚೈನ್ ಮೇಲೆ ನಮಗೇನು ಕಂಟ್ರೋಲ್ ಇಲ್ಲ. China 90% Rare Earth Magnets ಹೊಂದಿದೆ. ನಾವು ನೈಸರ್ಗಿಕವಾಗಿ ಅಂತ ಶ್ರೀಮಂತ ರಾಷ್ಟ್ರನೂ ಅಲ್ಲ. ಹೀಗಾಗಿ ರಾ ಮೆಟೀರಿಯಲ್ಸ್ನ ನಾವು ತಡೆ ಹಿಡಿದು ಅಮೆರಿಕನ ಆಟ ಆಡ್ಸೋಕ್ಕಾಗಲ್ಲ. ಆದರೆ ಸರ್ವಿಸ್ ವಿಚಾರದಲ್ಲಿ, ಹಾರ್ಡ್ವೇರ್ ಸಾಫ್ಟ್ವೇರ್ ಉತ್ಪನ್ನಗಳ ವಿಚಾರದಲ್ಲಿ ಒಂದಿಷ್ಟು ಆಟ ಆಡ್ಬೋದು. ಬಟ್ ಹಾಗಂತ ಕಂಪ್ಲೀಟ್ ಅಮೆರಿಕದ ಟೆಕ್ ಉತ್ಪನ್ನ ನಿಲ್ಲಿಸಿ ಅಮೆರಿಕಗೆ ಪಾಠ ಕಲಿಸ್ತೀವಿ ಅಂತ ಹೇಳೋಕ್ಕೂ ಆಗಲ್ಲ. ಯಾಕಂದರೆ ಗೂಗಲ್, ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ದೂರ ಮಾಡೋದು ಸದ್ಯಕ್ಕೆ ಪ್ರಾಕ್ಟಿಕಲಿ ಕಷ್ಟ. ಆದರೆ ಒಂದಿಷ್ಟು ಅಮೆರಿಕಗೆ ಬಿಸಿ ಮುಟ್ಟಿಸೋ ಪ್ರಯತ್ನ ಮಾಡ್ಬೋದು. ಜನ ಅಮೆರಿಕನ್ ಟೆಕ್ ಉತ್ಪನ್ನ ಬಳಸೋದು ಕಮ್ಮಿ ಮಾಡದೇ ಇದ್ರೂ ಕೂಡ ಸರ್ಕಾರ ಕಮ್ಮಿ ಮಾಡ್ಬೋದು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸೇರಿದ ಹಾಗೆ ಭಾರತ ಪ್ರತಿ ವರ್ಷ 1 ಲಕ್ಷ ಕೋಟಿಗೂ ಅಧಿಕ ಮೌಲ್ಯದ ಹಾರ್ಡ್ವೇರ್ ಸಾಫ್ಟ್ವೇರ್ ಉತ್ಪನ್ನವನ್ನು ಅಮೆರಿಕನ್ ಕಂಪನಿಗಳಿಂದ ಖರೀದಿ ಮಾಡುತ್ತೆ. ಹಾರ್ಡ್ವೇರಲ್ಲಿ computer, laptop, server, router, UPS system, CCTV, biometric ಹೀಗೆ ನಾನಾ ವಸ್ತು ಖರೀದಿ ಮಾಡ್ತಾರೆ. ಸಾಫ್ಟ್ವೇರಲ್ಲಿ ಮೈಕ್ರೋಸಾಫ್ಟ್ ಆಫೀಸ್ನಂಥ ಆಫೀಸ್ ಸೂಟ್ಗಳು, ಆಪರೇಟಿಂಗ್ ಸಿಸ್ಟಮ್ಗಳು, ಡೇಟಾಬೇಸ್, ಕ್ಲೌಡ್ ಸ್ಟೋರೇಜ್, ಆ್ಯಂಟಿವೈರಸ್ ಸಿಸ್ಟಮ್ಗಳನ್ನು ಪರ್ಚೇಸ್ ಮಾಡ್ತಾರೆ. ಇದರಲ್ಲಿ ಅರ್ಧಕ್ಕರ್ಧ ಅಮೆರಿಕನ್ ಉತ್ಪನ್ನಗಳಿವೆ. ಇದನ್ನು ಸರ್ಕಾರ ಕಮ್ಮಿ ಮಾಡೋ ಮೂಲಕ ಒಂದು ಪ್ರತಿರೋಧವನ್ನು ತೋರ್ಬೋದು. ಅಮೆರಿಕದ ಉತ್ಪನ್ನಗಳ ಖರೀದಿಗೆ ನಿರ್ಬಂಧ ಹೇರ್ಬೋದು. ತೀರಾ ಹೈಟೆಕ್ ಉತ್ಪನ್ನ, ಹೈಟೆಕ್ ಸಾಫ್ಟ್ವೇರ್ ಆದರೆ ಏನೂ ಮಾಡೋಕ್ಕಾಗಲ್ಲ. ಅಮೆರಿಕದ ಉತ್ಪನ್ನವನ್ನೇ ಖರೀದಿ ಮಾಡಬೇಕಾಗಿರೋ ಹಣೆ ಬರ ಇದೆ. ಮತ್ತೆ China ತಗೊಳ್ಳೋದು ಅದು ಬಿಟ್ಟು ಚೀನಾದ ಬಗ್ಗೆ ಇನ್ನೂ ಕೂಡ ಅನುಮಾನಗಳಿದಾವಲ್ಲ, ನಂಬಿಕೆ ಅಷ್ಟಿಲ್ವಲ್ಲ, ಏನು ಮಾಡೋಕ್ಕಾಗತ್ತೆ? ಸೊ ಈ ಉಭಯ ಸಂಕಟ ಇದ್ದೇ ಇದೆ. ಅದಕ್ಕೆ ಹೇಳಿ ತೀರಾ ಏನು ಮಾಡೋಕ್ಕಾಗಲ್ಲ, ಆ ಸಿಚುವೇಶನಲ್ಲಿ ನಾವಿದ್ದೀವಿ, ನಮ್ಮ ಹತ್ರ ಅಂತ ದೊಡ್ಡ ಲಿವರೇಜ್ ಇಲ್ಲ ಅಂತ. ಆದರೂ ಕೂಡ ಸಣ್ಣ ಮಟ್ಟದ ಪ್ರತಿರೋಧ ತೋರ್ಬೇಕಂದ್ರೆ ಇಲ್ಲೇ ಸ್ವಲ್ಪನಾದರೂ ಕೂಡ ಕಮ್ಮಿ ಮಾಡಿಕೊಂಡು ಸ್ವಲ್ಪ ಸಿಗ್ನಲ್ಸ್ನ ಕಳಿಸ್ಬೋದು ಅಷ್ಟೇ ಅಮೆರಿಕಾಗೆ. ಈ ಸಣ್ಣ ಪುಟ್ಟ ವಸ್ತುಗಳು, ಸಣ್ಣ ಪುಟ್ಟ ಪ್ರಾಡಕ್ಟ್ಸನ್ನು ನಮ್ಮ ಕಂಪನಿಗಳು ತಯಾರಿಸ್ತಾವಲ್ಲ, ಉದಾಹರಣೆಗೆ ಶ್ರೀಧರ್ ವೆಂಬು ಅವರ ಝೋಹೋ ಸಾಕಷ್ಟು ಬಿಸ್ನೆಸ್ ಸಾಫ್ಟ್ವೇರ್ ಅನ್ನ ಡೆವಲಪ್ ಮಾಡುತ್ತೆ. ಮೈಕ್ರೋಸಾಫ್ಟ್ಗೆ ಬದಲಾಗಿ ಇದರ ಸರ್ವಿಸಸ್ನ ಎಲ್ಲಾಗುತ್ತಲ್ಲಿ ಈ ಥರದ ಕಂಪನಿಗಳಲ್ಲೂ ಯೂಸ್ ಮಾಡೋಕೆ ಟ್ರೈ ಮಾಡ್ಬೋದು. ಜೊತೆಗೆ ಅಮೆರಿಕದ ಟೆಕ್ ಉತ್ಪನ್ನಗಳ ಮೇಲೆ ಡಿಜಿಟಲ್ ಸರ್ವಿಸಸ್ ಟ್ಯಾಕ್ಸ್ ಹಾಕಬಹುದು. ಗೂಗಲ್, ಫೇಸ್ಬುಕ್, ಅಮೆಜಾನ್ ತಮ್ಮ ಭಾರತದ ಸೇಲ್ಸ್ ಮೇಲೆ 10 ರಿಂದ 15% ಟ್ಯಾಕ್ಸ್ ಕಟ್ಟಿ ಅಂತ ಹೇಳ್ಬೋದು. ಹಾಗೆ ಡೇಟಾ ಲೋಕಲೈಸೇಷನ್ ಕಡ್ಡಾಯ ಮಾಡ್ಬೋದು. ಆವಾಗ ಅವರು ಎಲ್ಲ ಅಮೆರಿಕನ್ ಕಂಪನಿಗಳು ಸರ್ವರ್ ಮೇಲೆ ಮತ್ತೆ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಭಾರತದಲ್ಲಿ ಬಂದು ಸರ್ವರ್ ಮೇಲೆ ಇನ್ವೆಸ್ಟ್ ಮಾಡಿ ಅವರು ಸೆಟಪ್ ಮಾಡಬೇಕಾಗತ್ತೆ ಇಲ್ಲಿ. ಆ ರೀತಿ ಅವ್ರಿಗೆ ಫೋರ್ಸ್ ಮಾಡೋಕೆ ಪ್ರಯತ್ನ ಪಡ್ಬೋದು. ನಮ್ಮ ಹೊಸ IT ನೀತಿಲಿ ಆಲ್ರೆಡಿ ನಿಯಮ ಇದೆ, ಸ್ಟ್ರಿಕ್ಟ್ ಆಗಿ ಇದನ್ನು ಜಾರಿ ಮಾಡೋಕೆ ಮುಂದಾಗ್ಬೋದು. ಇದರಿಂದ ಎರಡು ಲಾಭ ಇದೆ ಕಂಟ್ರಿಗೆ. ಅಮೆರಿಕನ್ ಕಂಪನಿಗಳಿಗೆ ಖರ್ಚು ಜಾಸ್ತಿ ಆಗುತ್ತೆ, ಆ ಪ್ರೆಷರ್ ಅವ್ರ ಮೇಲೆ ಹಾಕ್ಬೋದು. ಜೊತೆಗೆ ಅದರ ಉಪ ಉತ್ಪನ್ನವಾಗಿ, ಬೈ ಪ್ರಾಡಕ್ಟ್ ಆಗಿ ನಮ್ಮ ಕಂಟ್ರಿಗೆ ಡೇಟಾ ಸೆಕ್ಯೂರಿಟಿ ಕೂಡ ಸಿಗುತ್ತೆ. ಭಾರತೀಯರ ಡೇಟಾ ಭಾರತದಲ್ಲೇ ಇರುತ್ತೆ. ಉಳಿದಂತೆ ಅಮೆರಿಕದ ಟೆಕ್ ಕಂಪನಿಗಳ ವಿರುದ್ಧ ಮಾನೋಪಲಿ ತನಿಖೆಯನ್ನು ಕೂಡ ಶುರು ಮಾಡ್ಬೋದು. ಈಗ ಆಲ್ರೆಡಿ ಈ ಕಂಪನಿಗಳು ಮಾನೋಪಲಿ ಅಂದರೆ ಏಕಸ್ವಾಮ್ಯ ನಡೆಸ್ತಾವೆ ಅಂತ ಹೇಳಿ ಅಮೆರಿಕದಲ್ಲೇ ಕೋರ್ಟ್ ಕೇಸಸ್ ಇದಾವೆ. ಇಂಥ ಟೈಮ್ನಲ್ಲಿ ಭಾರತದಲ್ಲೂ ಕೂಡ ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾ ಮೂಲಕ ತನಿಖೆ ಶುರು ಮಾಡಿದ್ರೆ ಅಮೆರಿಕದ ಕಂಪನಿಗಳಿಗೂ ಕೂಡ ಪ್ರೆಷರ್ ಶುರುವಾಗುತ್ತೆ. ಹಾಗೆ ಸ್ಟ್ರಾಟಜಿಕ್ ಸೈಬರ್ ರೆಗ್ಯುಲೇಷನ್ಸ್ ಹೇರ್ಬೋದು. ಅಮೆರಿಕದ ಕಂಪನಿಗಳಿಗೆ ಸರ್ಟಿಫಿಕೇಟ್ ಕೊಡೋದನ್ನು ಡಿಲೇ ಮಾಡ್ಬೋದು. ಎಲ್ಲ ಕಾನೂನುಗಳನ್ನು ಸರಿಯಾಗಿ ಪಾಲಿಸಿ ಅಂತ ಪ್ರೆಷರ್ ಹಾಕ್ಬೋದು. ಇದೆಲ್ಲದರ ಜೊತೆಗೆ ಸ್ಥಳೀಯ ಟೆಕ್ ಕಂಪನಿಗಳಿಗೆ ಪುಷ್ ಕೊಡಬೇಕು, ನಾವು ಇನ್ಸೆಂಟಿವ್ ಕೊಡಬೇಕು. ಇದು ತುಂಬ ಇಂಪಾರ್ಟೆಂಟ್. ನಮ್ಮಲ್ಲಿ ಆಲ್ಟರ್ನೇಟಿವ್ ವ್ಯವಸ್ಥೆನ ನಾವು ಮಾಡ್ಕೋಬೇಕು, ಲೆವರೇಜ್ ಬೆಳೆಸ್ಕೋಬೇಕು.
ಮೇಲೆ ಹೇಳಿದೆಲ್ಲ ಕ್ರಮ ಇದೆಯಲ್ಲ, ಅದು ಯೂಸ್ ಮಾಡಲ್ಲ, ಇದು ಯೂಸ್ ಮಾಡಲ್ಲ, ಬೇರೆ ಕಡೆ ತೊಗೊಳ್ತೀವಿ, ಅದೆಲ್ಲ ಅಂಥ ದೊಡ್ಡ ಪರಿಣಾಮ ಉಂಟು ಮಾಡೋದು ಕಷ್ಟ. ಏನೋ ಸಣ್ಣ ಪುಟ್ಟ ಡ್ಯಾಮೇಜ್ ಅವ್ರಿಗೆ ಮಾಡ್ತೀವಿ ಅಂತ ಹೊರಟು ನಮಗೂ ಡ್ಯಾಮೇಜ್ ಆಗುತ್ತೆ. ನಮ್ಮ ಹತ್ರ ಆಲ್ಟರ್ನೇಟಿವ್ ವ್ಯವಸ್ಥೆಗಳಿಲ್ಲ. ಹೀಗಾಗಿ ಯಾವುದೇ ದೇಶ ಅಥವಾ ಯಾವುದೋ Trump ಥರದ ಮನುಷ್ಯ ಇನ್ಯಾವತ್ತಾದರೂ ಬಂದು ಇಡೀ ಜಗತ್ತನ್ನು ನಾನು ಆರ್ಥಿಕತೆಯನ್ನು ಹಾಸ್ಟೇಜ್ ಮಾಡಿಟ್ಕೊಳ್ತೀನಿ, ಭಾರತದ ಆರ್ಥಿಕತೆಯನ್ನು ಒತ್ತಾಯ ಮಾಡಿಟ್ಕೊಂಡ್ಬಿಡ್ತೀನಿ ಅಂತ ಹೇಳೋಕೆ ಅವಕಾಶ ಕೊಡಬಾರ್ದು. ಅಂದರೆ ನಾವು ಸಪ್ಲೈ ಚೈನಲ್ಲಿ ಇನ್ನೊಬ್ಬರ ಮೇಲೆ ತುಂಬ ಡಿಪೆಂಡೆನ್ಸಿಯನ್ನು ಹೊಂದಿರಬಾರ್ದು. ಅದು ರಾ ಮೆಟೀರಿಯಲ್ ಆಗಿರ್ಬೋದು, ಡಿಜಿಟಲ್ ಸರ್ವಿಸಸ್ ಆಗಿರ್ಬೋದು, ಸಾಫ್ಟ್ವೇರ್ ಆಗಿರ್ಬೋದು, ಟೆಕ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಓಕೆ, ಯಾವುದೋ ಒಂದರಲ್ಲಿ ಡಿಪೆಂಡ್ ಆಗ್ತೀವಿ ಅಂತ ಹೇಳಿದ್ರೆ ಅವ್ರು ಅದನ್ನು ಇಟ್ಕೊಂಡು ಆಟ ಆಡಬಾರ್ದು. ಅಂದರೆ ಇನ್ನೊಂದು ಯಾವುದ್ರಲ್ಲಾದರೂ ಕೂಡ ನಮ್ಮ ಮೇಲೂ ಅವ್ರು ಡಿಪೆಂಡ್ ಆಗಿರೋ ಥರ ನಾವು ನೋಡ್ಕೊಂಡಿರಬೇಕು. ಏನಾದರೂ ಲೆವರೇಜ್ ಇರಬೇಕು. ಇಷ್ಟು ದೊಡ್ಡ ಕಂಟ್ರಿ, 140 ಕೋಟಿ ಭಾರತೀಯರ ಇಷ್ಟು ದೊಡ್ಡ ಕಂಟ್ರಿ, ಕೈಲಾಗದಿರೋರ ಥರ ಅಲ್ಲಿ ಇಲ್ಲಿ ಓಡಾಡೋ ಪರಿಸ್ಥಿತಿ ಬರುತ್ತೆ. ನಮ್ಮ ಹತ್ರ ಏನು ಗ್ಲೋಬಲ್ ಟ್ರೇಡ್ ಆ್ಯಂಡ್ ಜಿಯೋ ಪಾಲಿಟಿಕ್ಸ್ನಲ್ಲಿ ಲೆವರೇಜೇ ಇಲ್ಲ ಯಾವ ವಿಚಾರದಲ್ಲೂ ಅಂತ ಹೇಳಿದ್ರೆ, ಈಗ China ಹೇಗೆ ಸಪ್ಲೈ ಚೈನ್ ಮೇಲೆ ಕಂಟ್ರೋಲ್ ಸಾಧಿಸಿ ಲೆವರೇಜ್ ಸಾಧಿಸ್ಬಿಟ್ಟಿದೆ. ಅವ್ರ ಮೇಲೆ ಏನೋ ಉಸಿರು ಕಟ್ಸೋಕೆ ಹೋದರೂ ಕೂಡ ಅವರು ಒಂದು ಕಡೆಯಿಂದ ಹಿಡಿತಾರೆ, ನೀವು ಇಲ್ಲಿ ಹಿಡಿತೀರಾ, ನಾವು ಇಲ್ಲಿ ಹಿಡಿತೀವಿ ಅಂತ ಹಿಡಿತಾರೆ. ನಮ್ಮ ಹತ್ರ ಹಿಡಿಸ್ಕೊಳ್ಳೋದು ಬಿಟ್ಟರೆ ಹಿಡಿಲಿಕ್ಕೆ ನಮ್ಮ ಹತ್ರ ಏನೂ ಇಲ್ವೇ ಇಲ್ವಲ್ಲ ಬೇರೆಯವ್ರದ್ದು ಸೂಕ್ಷ್ಮ ವಿಚಾರಗಳು. ಸೊ ಆ್ಯಸ್ ಎ ನೇಷನ್ ನಾವು ಅದ್ರ ಬಗ್ಗೆ ಥಿಂಕ್ ಮಾಡಬೇಕು. ನಿಮಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.